ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ವಿ, naruto ಮತ್ತು Sasuke ತುಂಬಾ ಉತ್ಸಾಹದಿಂದ ಮತ್ತು ಶ್ರದ್ಧೆಯಿಂದ ತಮ್ಮ ಟ್ರೈನಿಂಗ್ನ ಮುಂದುವರಿಸಿರ್ತಾರೆ. ನಂತರ ಸುನಾಮಿ ಇದ್ದವಳು ಎಲ್ರಿಗೂ ಕೈಜಾನ ಕಥೆನ ಹೇಳಿರ್ತಾಳೆ, ಅವನು ಹೇಗೆ ಈ ದೇಶದ ಹೀರೋ ಆದ ಮತ್ತೆ ಹೇಗೆ ಗಾಟೋನ ಕೈಯಲ್ಲಿ ಸತ್ತ ಅಂತ. ಕೈಜಾನ ಕಥೆನ ಕೇಳಿದ ನರುಟೋಗೆ ತುಂಬಾ ಜೋಶ್ ಬಂದಿರುತ್ತೆ. ಎಲ್ರಿಗೂ Kannada anime verse YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು naruto ಅನಿಮೆಯ ಹನ್ನೆರಡನೇ ಎಪಿಸೋಡನ್ನು ಕನ್ನಡದಲ್ಲಿ ವಿವರಣೆ ನೋಡೋಣ. ಮೊದಲನೇ ಸೀನ್ನಲ್ಲಿ Haku ತನ್ನ ಕಟ್ಟಿದ್ದ ಕೂದಲನ್ನ ಬಿಸ್ತಾನೆ. ಅದರಿಂದ ಅವನು ನೋಡೋಕೆ ಒಂದು ಸುಂದರವಾದ ಹುಡುಗಿ ತರಾನೇ ಕಾಣ್ತಿದ್ದ. ನಂತರ ಅವನು ಕಾಡಿನಲ್ಲಿ ಗಿಡಮೂಲಿಕೆಗಳನ್ನ ಕೀಳೋದಕ್ಕೆ ಹೋಗ್ತಾನೆ. ಅಲ್ಲಿ ಆಗ ಅವನ ಹತ್ರ ಒಂದು ಹಕ್ಕಿ ಬಂದು ಅವನ ಹೆಗಲ ಮೇಲೆ ಕೂರುತ್ತೆ. ಆಮೇಲೆ ಹಕ್ಕಿ ಹಾರಿ ಮುಂದೆ ಹೋಗುತ್ತೆ. ಅದೇ ಹಕ್ಕಿನ ನೋಡ್ತಾ ಇರೋ ನಮ್ಗೆ ಅಲ್ಲಿ naruto ಮಲಗಿರೋದು ನಮ್ಗೆ ಕಾಣುತ್ತೆ. ಅವನ ಹೆಡ್ಬ್ಯಾಂಡ್ನ ನೋಡಿ ಹಾಕುಗೆ ಇವನು ಅದೇ ಕೊನೋಹಾ ವಿಲೇಜ್ನ ನಿಂಜ ಅಂತ ಗೊತ್ತಾಗುತ್ತೆ. ನಂತರ ಅವನು naruto ಹತ್ರ ಹೋಗಿ ಅವನನ್ನ ನೋಡ್ತಾ ಅವನ ಕಡೆಗೆ ಕೈ ಚಾಸ್ತಾನೆ. ಈ ಸೀನ್ನ ಇಲ್ಲೇ ಮುಗಿಸಿ ನಮಗೆ ನೆಕ್ಸ್ಟ್ ಸೀನ್ನ ತೋರಿಸ್ತಾರೆ. ಇಲ್ಲಿ ಎಲ್ರು ಬ್ರೇಕ್ಫಾಸ್ಟ್ ಮಾಡ್ತಿರ್ತಾರೆ. ಟಜುನ naruto ಇಲ್ಲಿ ಇಲ್ಲ ಅಂದ್ರೆ ಅವನು ಮತ್ತೆ ಇಡೀ ರಾತ್ರಿ ಹೊರಗಡೆ ಇದ್ದ ಅಂತ ಕೇಳ್ತಾನೆ. ಅದಕ್ಕೆ ಸಕುರ, ಅವನಿಗೆ ಪೂರ್ತಿ ಹುಚ್ಚಿಡಿದಿದೆ, ಕತ್ಲೆಲ್ಲೂ ಟ್ರೈನಿಂಗ್ ಮಾಡ್ತಾನೆ ಇರ್ತಾನೆ, ಈಗಾಗಲೇ ಎಲ್ಲಾದ್ರೂ ಬಿದ್ದಿರ್ತಾನೆ ಅಂತಾಳೆ. ಇದಕ್ಕೆ ಸುನಾಮಿ, ಒಬ್ಬ ಹುಡುಗ ಇಡೀ ರಾತ್ರಿ ಕಾಡಲ್ಲಿ ಇದ್ದಾನೆ, ಅವನು ಚೆನ್ನಾಗಿದ್ರೆ ಸಾಕು ಅಂತ ತನ್ನ ಚಿಂತೆನ ವ್ಯಕ್ತ ಮಾಡ್ತಾಳೆ. ಇದಕ್ಕೆ ಕಕಾಸಿ, ಚಿಂತೆ ಮಾಡಬೇಡಿ, ಹೌದು ಅವನು ಸ್ವಲ್ಪ ತರ್ಲೆ, ಆದ್ರೂ ಅವನೊಬ್ಬ ನಿಂಜ ಕೂಡ, ಅವನು ತನ್ನನ್ನು ತಾನು ನೋಡ್ಕೋಬಲ್ಲ ಅಂತಾನೆ. ಆಗ ಸಾಸ್ಕೆ, ಸಕುರ ಹೇಳಿದ್ದು ಸರಿ, naruto ಒಬ್ಬ ದಡ್ಡ, ನಿಜವಾಗ್ಲೂ ಎಲ್ಲಾದ್ರೂ ಬಿದ್ದಿರ್ತಾನೆ ಅಂತ ಹೇಳಿ ನಾನು ಸ್ವಲ್ಪ ಹೊರಗಡೆ ವಾಕ್ ಹೋಗಿ ಬರ್ತೀನಿ ಅಂತ ಎದ್ದು ಹೊರಗಡೆ ಹೋಗ್ತಾನೆ. ನಂತರ ನಮಗೆ naruto ಮತ್ತೆ ಹಾಕುನ ದೃಶ್ಯನ ತೋರಿಸ್ತಾರೆ. ಇಲ್ಲಿ ನಮಗೆ Haku ನರುಟೋನ ಕುತ್ತಿಗೆ ಹಿಸುಕು ಹಾಗೆ ತೋರಿಸ್ತಾರೆ. ಆದ್ರೆ ನಂತರ Haku ನರುಟೋನ ಎಬ್ಸಿ, ಏಳು, ಇಲ್ಲಿ ಮಲಗಿದ್ರೆ ನಿನಗೆ ಚಳಿ ಆಗುತ್ತೆ ಅಂತಾನೆ. Naruto ಎದ್ದು, ನೀನ್ ಯಾರು, ಇಲ್ಲಿ ನೀನ್ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ Haku, ನನ್ನ ಸ್ನೇಹಿತನಿಗೆ ಗಾಯ ಆಗಿದೆ, ಅದಕ್ಕೋಸ್ಕರ ನಾನು ಕಾಯಿಲೆಗಳನ್ನ ವಾಸಿ ಮಾಡೋಕೆ ಗಿಡಮೂಲಿಕೆಗಳನ್ನ ಹುಡುಕ್ತಿದ್ದೀನಿ ಅಂತಾನೆ. ಅದಕ್ಕೆ naruto, ಓ ನೀನು ಇಷ್ಟು ಬೆಳಗಿನ ಕೆಲಸ ಶುರು ಮಾಡ್ತೀಯಾ ಅಂತ ಕೇಳ್ತಾನೆ. Haku, ಹೌದು, ಆದರೆ ಇವತ್ತು ಇಲ್ಲಿ ಯಾರಾದರೂ ಮಲಗಿರ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ ಅಂತಾನೆ. Naruto, ನಾನು ಟ್ರೈನಿಂಗ್ ಮಾಡ್ತಿದ್ದೆ ಅಂತ ಹೇಳಿದಾಗ Haku, ಓ ಹಾಗಿದ್ರೆ ನೀನೊಬ್ಬ ನಿಂಜಾನ ಅಥವಾ ಈ ಹೆಡ್ ಬ್ಯಾಂಡ್ ಬರೀ ಪ್ಯಾಷನ್ಗೋಸ್ಕರ ಹಾಕೊಂಡಿರೋದಾ ಅಂತ ಕೇಳ್ತಾನೆ. ಬೆಸ್ಟ್ ನಿಂಜಾಗಳು ಮಾತ್ರ ಈ ಹೆಡ್ ಬ್ಯಾಂಡ್ ಹಾಕೋದು ಸಾಧ್ಯ ಅಂತ naruto ಹೇಳ್ತಾನೆ. Haku, ವಾವ್, ಎಷ್ಟು ಒಳ್ಳೆ ವಿಷಯ, ಹಾಗಿದ್ರೆ ನೀನೇನಾದರೂ ಅಪಾಯಕಾರಿ ಟ್ರೈನಿಂಗ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ. Naruto, ನಾನು ಇನ್ನಷ್ಟು ಬಲಿಷ್ಠನಾಗೋಕೆ ನನ್ನ ಸ್ಕಿಲ್ ಸುಧಾರಿಸಿಕೊಳ್ತಿದ್ದೀನಿ ಅಷ್ಟೇ ಅಂತಾನೆ. ನೀನು ಈಗಾಗಲೇ ತುಂಬ ಸ್ಟ್ರಾಂಗ್ ಇದೀಯಾ, ಮತ್ತೆ ಯಾಕೆ ಬಲಿಷ್ಠನಾಗಬೇಕು ಅಂತ Haku ಕೇಳಿದಾಗ Naruto, ನಾನು ನಮ್ಮ ಹಳ್ಳಿಯ ಬೆಸ್ಟ್ ನಿಂಜ ಆಗಬೇಕು, ಎಲ್ಲರೂ ನನ್ನನ್ನು ಗೌರವಿಸಬೇಕು, ಹಾಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಮುಂದೆ ನಾನು ನನ್ನ ಪ್ರೂವ್ ಮಾಡ್ಕೋಬೇಕು ಅಂತಾನೆ. Haku, ಹಾಗಿದ್ರೆ ನೀನು ಆ ವ್ಯಕ್ತಿಗೋಸ್ಕರ ಟ್ರೈನಿಂಗ್ ಮಾಡ್ತಿದ್ಯಾ ಅಥವಾ ನಿನಗೋಸ್ಕರ ಅಂತ ಕೇಳ್ತಾನೆ. ಈ ಪ್ರಶ್ನೆ ಕೇಳಿ ನರುಟೋಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತವೆ. ಅದಕ್ಕೆ Haku ನಗ್ತಾ, ನಿನ್ನ ಜೀವನದಲ್ಲಿ ನಿನಗೆ ಅಷ್ಟು ವಿಶೇಷವಾದ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಾನೆ. Naruto, ನೀನೇನು ಕೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತಾನೆ. ಆಗ Haku ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್ ನಾನು ನೆನಪಿಸ್ಕೋತಾನೆ. ಅದರಲ್ಲಿ ಅವನು ಚಿಕ್ಕವನಿದ್ದಾಗ ಒಂದು ರಸ್ತೆ ಬದಲಿ ಕೂತಿರ್ತಾನೆ.
ಒಬ್ಬ ವ್ಯಕ್ತಿ ಬಂದು ಕಸ ಹಾಕಿ ಹೋಗ್ತಾನೆ. ಹಾಕು ಆ ಕಸದಲ್ಲಿ ಏನಾದರೂ ತಿನ್ನೋಕೆ ಸಿಗ್ತಾ ಇದೆಯಾ ಅಂತ ಹುಡುಕ್ತಾ ಇರ್ತಾನೆ. ನಂತರ ಹಾಕು ಒಂದು ಸೇತುವೆ ಕೆಳಗೆ ಕೂತಿದ್ದಾಗ ಅಲ್ಲಿ Zabuza ಬರ್ತಾನೆ. ಇಬ್ರು ಒಬ್ರಿಗೊಬ್ರನ್ನ ನೋಡ್ತಾರೆ. ಇದರೊಂದಿಗೆ ಹಾಕೋಣ ಫ್ಲಾಶ್ ಬ್ಯಾಕ್ ಮುಗಿಯುತ್ತೆ. ಇದನ್ನ ನೋಡ್ತಿದ್ದ Naruto ಇವಳು ಏನಪ್ಪ ಯೋಚನೆ ಮಾಡ್ತಿದ್ದಾಳೆ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ. ಆಗ ಹಾಕು, ನಿನ್ನ ಜೀವನದಲ್ಲಿ ನೀನು ರಕ್ಷಿಸಲೇಬೇಕಾದ ಒಬ್ಬ ವಿಶೇಷ ವ್ಯಕ್ತಿ ಇದ್ರೆ ನೀನು ತಾನಾಗಿನೇ ಬಲಿಷ್ಠನಾಗ್ತೀಯ ಅಂತಾನೆ. ಈ ಮಾತು ಕೇಳಿ ನರುಟೋಗೆ ಆಳವಾದ ಯೋಚನೆಯನ್ನು ಜಾರ್ತಾನೆ. ನಂತರ ಹಾ ನನಗೆ ಅರ್ಥ ಆಯಿತು, ನೀನೇನು ಹೇಳ್ತಿದ್ಯಾ ಅಂತ ಅಂತಾನೆ. ನಂತರ ಹಾಕು ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ನರುಟೋಗೊಂದು ಮಾತು ಹೇಳ್ತಾನೆ, ನಾನು ಹುಡುಗ ಅಂತ. ಇದನ್ನ ಕೇಳಿ Naruto ಶಾಕ್ ಆಗ್ತಾನೆ. ಯಾಕಂದ್ರೆ Naruto ಇದುವರೆಗೂ ಹಾಕುನೊಂದು ಹುಡುಗಿ ಅಂತಾನೆ ತಿಳ್ಕೊಂಡು ಮಾತಾಡಿಸ್ತಾ ಇರ್ತಾನೆ. ಮತ್ತೆ ನರುಟೋನ ದೃಷ್ಟಿಯಲ್ಲಿ ಹಾಕು ಸಕುರಾಗಿಂತ ನೋಡೋಕೆ ತುಂಬಾ ಚೆನ್ನಾಗಿದ್ದಾನೆ. ಆಗ ಸಾಸ್ಕೆ ನರುಟೋನ ಹುಡುಕ್ತಾ ಅಲ್ಲೇ ಬರ್ತಾ ಇರ್ತಾನೆ. ಹಾಕು ಅವನ ಪಕ್ಕದಲ್ಲಿ ಹಾದು ಹೋಗ್ತಾನೆ. ಸಾಸ್ಕೆಗೆ ಏನೋ ವಿಚಿತ್ರ ಅನುಭವ ಆಗುತ್ತೆ. ಈ ಕಡೆ Naruto, ನನ್ನ ಜೀವನದಲ್ಲಿ ತುಂಬಾ ವಿಚಿತ್ರ ವಿಷಯಗಳನ್ನ ನೋಡಿದ್ದೀನಿ, ಇದಂತೂ ಹದ್ದೇ ಮೀರೋಯ್ತು ಅಂತ ಅನ್ಕೊಳ್ಳುವಾಗ ಸಾಸ್ಕೆ ಅವನ ತಲೆಗೊಂದು ಬಿಟ್ಟು ಏನ್ ಬ್ರೇಕ್ಫಾಸ್ಟ್ ವಿಷಯನೂ ಮರ್ತೀಯಾ ಅಂತಾನೆ. ಇದನ್ನ ಕೇಳಿ Naruto ನಗ್ತಾನೆ. ನಂತರದ ಸೀನಲ್ಲಿ ಸಕುರಾ ಮತ್ತೆ ಕಕಾಶಿ Naruto ಮತ್ತೆ ಸಾಸ್ಕೆನ ಹುಡುಕ್ತಾ ಇರ್ತಾರೆ. ಆಗ ಒಂದು ಕುನಾಯ್ ಅವ್ರ ಹತ್ರ ಬರುತ್ತೆ. ಅವರು ನೋಡಿದ್ರೆ Naruto ಮರದ ಮೇಲೆ ತುಂಬಾ ಎತ್ತರಕ್ಕೆ ಹತ್ತಿರ್ತಾನೆ. ಸಕುರಾ, ಕಮಾಲ್, Naruto ಈಗ ಇಷ್ಟು ಮೇಲೆ ಹತ್ಬಲ್ಲ ಅಂತಾಳೆ. Naruto ಆ ಕೊಂಬೆಯ ಮೇಲೆ ನಿಂತ್ಕೊಳ್ತಾನೆ. ಆದ್ರೆ ಅವನು ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬೀಳುವ ಹಾಗೆ ಆಗ್ತಾನೆ. ಅದನ್ನ ನೋಡಿ ಸಕುರಾ ಮತ್ತೆ ಕಕಾಶಿ ಗಾಬರಿ ಆಗ್ತಾರೆ. ಆದ್ರೆ Naruto ತಲೆ ಕೆಳಗಾಗಿ ನೇತಾಡ್ತಾ ನಾನು ಸುಮ್ಮನೆ ತಮಾಷೆ ಮಾಡ್ದೆ ಅಂತಾನೆ. ಸಕುರಾ, ನನಗೆ ನಿನ್ ಬಗ್ಗೆ ಚಿಂತೆ ಆಗಿತ್ತು ಅಂತಾಳೆ. ಆದ್ರೆ ಒಳಗಡೆ ನಿನ್ನ ಕೊಂದು ಬಿಡ್ತೀನಿ ಅನ್ನೋಟ್ಟು ಕೋಪ ಬಂದಿರುತ್ತೆ. ಕಕಾಶಿ, ನನಗೆ ಯಾಕೋ ಏನು ಇಲ್ಲಿ ಕೆಟ್ಟದ್ದಾಗುತ್ತಂತ ಅನಿಸ್ತಿದೆ ಅಂತ ತನ್ನ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಆಗ ನರುಟೋನ ಹಿಡಿತಾ ತಪ್ಪಿ ಕೆಳಗಡೆ ಬೀಳ್ತಾನೆ. ಆದ್ರೆ ಸಾಸ್ಕೆ ಬಂದು ಅವನನ್ನ ಹಿಡ್ಕೊಳ್ತಾನೆ. ಇದನ್ನ ನೋಡಿ ಸಕುರಾ, ಸಾಸ್ಕೆ ನಿನ್ ಕಮಾಲ್ ಅಂತಾಳೆ. ಮತ್ತೊಂದು ದೃಶ್ಯದಲ್ಲಿ ಹಾಕು ಜಾಬುಜಾಗೆ ನೀವು ಬೇಗನೆ ಗುಣಮುಖ ಆಗ್ತಿದ್ದೀರಿ ಅಂತಾನೆ. Zabuza ಇನ್ನು ಸ್ವಲ್ಪ ಸಮಯ ಅಷ್ಟೇ ಅಂತಾನೆ. ನಂತರದ ಸೀನ್ನಲ್ಲಿ Naruto ಮತ್ತೆ ಸಾಸ್ಕೆ ಮರದ ತುತ್ತ ತುದಿಯನ್ನ ತಲುಪಿರ್ತಾರೆ. ಸರಿ ವಾಪಸ್ ಹೋಗೋಣ ಅಂತ ಸಾಸ್ಕೆ ಕೇಳಿದಾಗ Naruto ಹಾ ಅಂತಾನೆ. ಅವರಿಬ್ರು ಟಜುನನ ಮನೆಗೆ ಬರ್ತಾರೆ. ನಿಮ್ಮಿಬ್ಬರ ಸ್ಥಿತಿ ತುಂಬಾ ಕೆಟ್ಟದಾಗಿ ಕಾಣ್ತಿದೆ ಅಂತ ಟಜುನ ಹೇಳ್ತಾನೆ. ಅದಕ್ಕೆ Naruto, ನಾವು ಮಾಡಿ ತೋರಿಸಿದ್ವಿ, ಮರದ ತುತ್ತ ತುದಿಗೆ ಹತ್ತಿದ್ವಿ ಅಂತಾನೆ. ಅದಕ್ಕೆ ಕಕಾಶಿ, ತುಂಬಾ ಒಳ್ಳೆಯದು, ನಾಳೆಯಿಂದ ನೀವಿಬ್ರು ಟಜುನನ್ನ ಪ್ರೊಟೆಕ್ಟ್ ಮಾಡ್ತೀರಿ ಅಂತಾನೆ. ಈ ಮಾತನ್ನ ಕೇಳಿ Naruto ಖುಷಿಯಿಂದ ಸಾಸ್ಕೆ ಜೊತೆ ಕೆಳಗಡೆ ಬೀಳ್ತಾನೆ. ದಡ್ಡ ಅಂತ ಸಾಸ್ಕೆ ಕೂಗಿದಾಗ ಎಲ್ರೂ ನಗ್ತಾರೆ. ನಂತರ ಟಜುನ, ಇನ್ನು ಕೆಲವೇ ದಿನಗಳಲ್ಲಿ ಸೇತುವೆ ಕಂಪ್ಲೀಟ್ ಆಗುತ್ತೆ. ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತು. ನಾನು ಸುಳ್ಳು ಹೇಳಿ ನಿಮ್ಮನ್ನ ಇಲ್ಲಿ ಕರ್ತದಿದ್ದೀನ ಅಂತ ಗೊತ್ತಿದ್ರೂ ನೀವ್ಯಾಕೆ ನನಗೆ ಸಹಾಯ ಮಾಡ್ತಿದ್ದೀರಾ ಅಂತಾನೆ. ಅದಕ್ಕೆ ಕಕಾಶಿ, ನ್ಯಾಯದ ದಾರಿಯಲ್ಲಿ ನಡೀದೇ ಇದ್ದವರು ಹೇಡಿಗಳು, ಅವರು ಬದುಕಿದ್ರು ಸತ್ತಂತೆ, ಇದು ನಮ್ಮ ನಿಂಜಾ ದಾರಿ ಅಂತ ಕಕಾಶಿ ಹೇಳ್ತಾನೆ. ಇದನ್ನ ಕೇಳಿ ಟಜುನ ಮತ್ತೆ ಸುನಾಮಿ ಗೊಂದಲಕ್ಕೊಳಗಾಗ್ತಾರ. ಆಗ ಇನಾರಿ ನರುಟೋನ ಕಡೆ ನೋಡಿ ಏನೋ ಹಳೆಯದನ್ನ ನೆನ್ಸ್ಕೊಂಡು ಅಳ್ತಾ, ಇದರಿಂದ ಏನೂ ಆಗಲ್ಲ, ನೀವೆಷ್ಟೇ ಟ್ರೈನಿಂಗ್ ಮಾಡಿದ್ರು ಗಾಟೋನನ್ನ ಸೋಲ್ಸಕ್ಕಾಗಲ್ಲ, ಅವನ ಹತ್ರ ಇಡೀ ಗ್ಯಾಂಗೇ ಇದೆ. ಹೀಗೆ ಕೂಲ್ ಆಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ದುರ್ಬಲರು ಯಾವಾಗಲೂ ಸೋಲ್ತಾರೆ, ಬಲಿಷ್ಠರು ಯಾವಾಗಲೂ ಗೆಲ್ತಾರೆ ಅಂತಾನೆ. Naruto ನನ್ನ ವಿಷಯದಲ್ಲಿ ಹಾಗಾಗಲ್ಲ ಅಂತಾನೆ. ಅದಕ್ಕೆ ಇನಾರಿ, ನೀನ್ ಸುಮ್ಮನಿರಲ್ವಾ, ನಿನಗೆ ನಮ್ಮ ದೇಶದ ಬಗ್ಗೆ ಏನೂ ಗೊತ್ತಿಲ್ಲ, ನೀನು ಯಾವಾಗಲೂ ನಗ್ತಾ ಆಟ ಆಡ್ಕೊಂಡಿರ್ತೀಯ, ನಿನ್ಗೇನು ಗೊತ್ತು ನೋವಂದ್ರೆ ಏನು ಅಂತ ಅಂತಾನೆ. ಅದಕ್ಕೆ Naruto ಅವನ ಹತ್ರ ನೋಡಿ, ಸರಿ ಹಾಗಾದ್ರೆ ನೀನು ಹೀಗೆ ಇಡೀ ಜೀವನ ಅಳ್ತಾ ಇರು, ದೂರ್ನ ಹೇಳ್ತಾ ಇರು, ಹೇಡಿ ಎಲ್ಲಿದ್ರು ಒಂದೇ ಅಂತಾನೆ. Naruto ನೀನು ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ ಅಂತ ಸಕುರಾ ಬೈತಾಳೆ. ನಂತರ Naruto ಅಲ್ಲಿಂದ ಎದ್ದು ಹೋಗ್ತಾನೆ. ಇನಾರಿ ಇನ್ನಷ್ಟು ಜೋರಾಗಿ ಅಳೋಕೆ ಶುರು ಮಾಡ್ತಾನೆ. ಮತ್ತೊಂದು ದೃಶ್ಯದಲ್ಲಿ ಇನಾರಿ ಒಬ್ಬನೇ ಕೂತಿರ್ತಾನೆ. ಕಕಾಶಿ ಅವನ ಹತ್ರ ಬಂದು, ನರುಟೋನ ಮಾತಿನಿಂದ ಬೇಜಾರು ಮಾಡ್ಕೋಬೇಡ, ಅವನು ನಿನ್ನನ್ನು ದ್ವೇಷ ಮಾಡೋದಿಲ್ಲ. ನಿಜ ಹೇಳ್ಬೇಕಂದ್ರೆ Naruto ಕೂಡ ಪೇರೆಂಟ್ಸ್ ಇಲ್ದೇನೆ ಬೆಳೆದವನು, ಅವನಿಗೆ ಅವರ ಬಗ್ಗೆ ಏನು ಕೂಡ ಗೊತ್ತಿಲ್ಲ. ನಮ್ಮ ಹಳ್ಳಿಲಿ ಅವನಿಗೆ ಯಾರು ಸ್ನೇಹಿತರು ಕೂಡ ಇಲ್ಲ. ಆದರೂ ನಾನು ಅವನು ಯಾವತ್ತೂ ಅಳುವುದಾಗ್ಲಿ ಗಿವ್ ಅಪ್ ಮಾಡಿರೋದಾಗ್ಲಿ ಎಂದೂ ನೋಡಿಲ್ಲ. ಬಹುಶಃ ಅವನ ಹತ್ತು ಹೊತ್ತು ಸಾಕಾಗಿರ್ಬೇಕು. ಅವನು ತುಂಬ ಚಿಕ್ಕವನು, ಆದರೂ ಎಲ್ಲನೂ ಎದುರಿಸೋದಂದ್ರೆ ಏನು ಅಂತ ಅವನಿಗೆ ಗೊತ್ತಿದೆ. ಸದ್ಯಕ್ಕೆ ಅವನನ್ನು ನಿನಗಿಂತ ಚೆನ್ನಾಗಿ ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವನು ನಿನಗೆ ಸ್ವಲ್ಪ ಹೊತ್ತಿನ ಮುಂಚೆ ಹೇಳಿದ ಮಾತುಗಳನ್ನ ಅವನು ತನಗೆ ತಾನೇ ಎಷ್ಟು ಸಲ ಹೇಳ್ಕೊಂಡಿದ್ದಾನೆ ಏನೋ ಅಂತಾನೆ. ನಂತರ ಮಾರನೇ ದಿನ ಕಕಾಶಿ ಸಾಸ್ಕೆ ಮತ್ತು ಸಕುರನ ಕರ್ಕೊಂಡು ನರುಟೋನ ಅಲ್ಲೇ ಬಿಟ್ಟು ಟಜುನನ ಜೊತೆ ಹೋಗ್ತಾನೆ. ಯಾಕಂದ್ರೆ ಅವನಿನ್ನೂ ಮಲಗಿದ್ದಾನೆ. ಇನ್ನೊಂದ್ ಕಡೆ ಗಾಟೋ ಜಾಬುಜಾಗೆ ಫೋನ್ ಮಾಡಿ ನೀನ್ ನಿನ್ನ ಉಳಿದ ಕೆಲಸನ ಯಾವಾಗ ಪೂರ್ತಿ ಮಾಡ್ತೀಯಾ ಅಂತ ಕೇಳ್ತಾನೆ. Zabuza ಕೋಪದಿಂದ ತನ್ನ ಕಾಲಿನಿಂದ ಫೋನ್ನ ತುಳಿದು ಮುರಿದಾಕ್ತಾನೆ. ನಂತರ ಹಾಕು ನೀನ್ ತಯಾರ ಅಂತ ಕೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ನರುಟೋಗೆ ಎಚ್ಚರ ಆಗುತ್ತೆ. ಎಲ್ರೂ ತನ್ನನ್ನ ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾದಾಗ ಅವನು ತಕ್ಷಣ ರೆಡಿಯಾಗಿ ಸೇತುವೆ ಕಡೆ ಹೋಗ್ತಾನೆ. ದಾರಿಲಿ ಅವನಿಗೆ ಏನೋ ಕಾಣಿಸುತ್ತೆ. ಮತ್ತೊಂದ್ ಕಡೆ ಟಾಜುನ ತನ್ನ ವರ್ಕರ್ಸ್ನ ಸ್ಥಿತಿನ ನೋಡಿ ಶಾಕ್ ಆಗ್ತಾನೆ. ಈ ಕಡೆ ಟಾಜುನನ ಮನೆಯ ಹೊರಗಡೆ ಗಾಟೋನ ಇಬ್ರು ಆಳುಗಳು ನಿಂತಿರ್ತಾರೆ. ಸೇತುವೆ ಬಳಿ ಮಂಜು ಕವಿಯಲು ಶುರುವಾಗುತ್ತೆ. ಅದನ್ನ ನೋಡಿ ಕಕಾಶಿ, ಸಾಸ್ಕೆ, ಸಕುರಾ ತಯಾರಾಗಿ ಅಂತಾನೆ. ಅವರೆಲ್ಲರೂ ತಮ್ಮ ತಮ್ಮ ಪೊಸಿಷನ್ನ ತಗೊಳ್ಕೊಳ್ತಾರೆ. ಸಕುರಾ ಕಕಾಶಿ ಸೆನ್ಸೆ ಇದು ಅದೇನಾ ಹೈಡಿಂಗ್ ಇನ್ ಮಿಸ್ಟ್ ಜುತ್ಸು ಅಂತಾಳೆ. ಈಗ ಎಲ್ರಿಗೂ ಜಾಬುಜನ ಧ್ವನಿ ಕೇಳಿಸುತ್ತೆ. ಕಕಾಶಿ, ನಿನ್ನನ್ನು ಇಷ್ಟು ಕಾಯಿಸಿದ್ದಕ್ಕೆ ಕ್ಷಮಿಸು, ಹಾಗೆ ನೀನು ಈಗಲೂ ಕೂಡ ಆ ಮಕ್ಕಳನ್ನ ನಿನ್ನ ಜೊತೆಲೇನೆ ಇಟ್ಕೊಂಡಿದೀಯಲ್ಲ, ಆ ಇನ್ನೊಬ್ಬ ಹುಡ್ಗ ಎಲ್ಲಿ ಅಂತಾನೆ. ನಂತರ ಹಲವಾರು ಜಾಬುಜನ ವಾಟರ್ ಕ್ಲೋನ್ಗಳು ಅವರ ಮುಂದೆ ಪ್ರತ್ಯಕ್ಷವಾಗ್ತವೆ. ಅದನ್ನು ನೋಡಿ ಸಾಸ್ಕೆ ನಗ್ತಾ, ನಾನು ಭಯದಿಂದ ಅಲ್ಲ ಎಕ್ಸೈಟ್ಮೆಂಟಿಂದ ನಡ್ತಿದ್ದೀನಿ ಅಂತಾನೆ. ಮುಂದಕ್ಕೆ ಹೋಗೋ ಸಾಸ್ಕೆ ಅಂತ ಕಕಾಶಿ ಹೇಳಿದಾಗ ಸಾಸ್ಕೆ ಜಾಬುಜನ ಎಲ್ಲ ಕ್ಲೋನ್ಗಳನ್ನ ಮುಗಿಸಿ ಬಿಡ್ತಾನೆ. ನಂತರ ಅಸಲಿ Zabuza ಮತ್ತೆ ಹಾಕು ಅವರ ಮುಂದೆ ಬರ್ತಾರೆ. ಈ ಹುಡ್ಗ ಬೆಳೆದಿದ್ದಾನೆ, ನಿನಗೊಬ್ಬ ಪ್ರತಿಸ್ಪರ್ಧಿ ಸಿಕ್ಕ ಹಾಗೆ ಅನಿಸುತ್ತೆ ಹಾಕು ಅಂತ Zabuza ಹೇಳ್ತಾನೆ. ಅದಕ್ಕೆ ಹಾಕು ಹಾಗೆ ಅನಿಸ್ತಿದೆ ಅಂತಾನೆ. ಹೀಗೆ ಈ ಎಪಿಸೋಡ್ ಇಲ್ಲಿಗೆ ಮುಗಿಯುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತೆ ಹಾಗೆ ಕಮೆಂಟ್ ಹಾಕೋದನ್ನ ಮರಿಬಿಡಿ ಬಾಸ್. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನೋಡೋಕೆ Kannada anime verse YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ನಾನು ಮತ್ತೆ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Thanks for watching.